Hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಅಂದರೆ ನೋಡ್ತಾ ಇರೋ ಫ್ರೆಂಡ್ಸ್, ನಾನು ಕರ್ನಾಟಕದಲ್ಲಿ ನಾಟಿ ಮೇಕೆ ಯಾವ ರೀತಿ ಸಾಕಾಣಿಕೆ ಮಾಡ್ತಾರೆ ಮತ್ತು ಅವು ಯಾವ್ಯಾವ ರೋಗ ಬರುತ್ತೆ ಮತ್ತು ಯಾವ್ಯಾವ ತಿಂಡಿ ಮೇವು ಕೊಡ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ತಪ್ಪದೆ ನೋಡಿ ಅನ್ನುತ್ತಾ ಪ್ರಾರಂಭ ಮಾಡುತ್ತಿದ್ದೀನಿ. ನೋಡ್ತಾ ಇರೋ ಫ್ರೆಂಡ್ಸ್, ಇಲ್ಲಿ ನಾನು ಸುಮಾರು ನಾಟಿ ಮೇಕೆ ಕಡೆ ಬಂದವನೇ. ನೋಡ್ತಾ ಇರೋದು ನೀವು ಇಲ್ಲಿ ಮೂರು ಹೆಣ್ಮೇಕೆ ಮತ್ತು ಒಂದು ಮೂರು ವಾತ ಒಂದು ವಾತ್ ಮರಿ ಐತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಚೆನ್ನಾಗವೆ ಅಂತ. ಏನಪ್ಪ ಅಂದರೆ ಇವು ಏನು ಮಾಡ್ತಾರಪ್ಪ ಅಂದರೆ ಈ ರೀತಿ ನೋಡಿ, ಇವೆಲ್ಲ ತೆಂಗಿನ ಮರದ ಸೋಗು, ಅವು ಕೆಡಗ್ದಾಗ ತಂದು ಕಟ್ತಾರೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಚೆನ್ನಾಗಿ ಆ್ಯಕ್ಟಿವ್ ಆಗವೆ ಅಂತ. ಏನಪ್ಪ ಅಂದರೆ ಇವು ಹೊಲ್ತವರು ಹಿಡ್ಕೊಬರ್ತಾರೆ. ಅಂದರೆ ಮನೆ ಬೆಳಗ್ಗೆ ಸಂಜೆ ಹಿಡ್ಕೋಬೇಕಾದ್ರೆ ಏನಪ್ಪ ಮಾಡ್ತಾರೆ ಅಂದರೆ ಅಲ್ಲೇ ಮಳೆ ಪಳೆಗೆಲ್ಲ ಬಿಟ್ಟು ಮೇಯಿಸ್ತಾರೆ. ಅದು ಒಂದು ಜಾಸ್ತಿ ಇಲ್ಲಿ ಮೇವು ಕಟ್ಟಲ್ಲ ಅವರು. ಏನಪ್ಪ ಅಂದರೆ ಮಳೆ ಪಳೆಗೆಲ್ಲ ಇದು ಮಾಡಿ ಮೇಯಿಸ್ತಾರೆ ಫ್ರೆಂಡ್ಸ್ ಅಂತ ನೋಡ್ತಾ ಇರ್ಬೋದು. ಆಡೆಲ್ಲ ಎಷ್ಟು ಚೆನ್ನಾಗೈತೆ ನೋಡ್ತಾ ಇರ್ಬೋದು. ಇದು ಒಂದು ವಾತ್ ಮರಿ ಹಾಕೈತೆ ನೋಡ್ತಾ ಇರ್ಬೋದು. ಆಮೇಲೆ ಆ ಕಡೆ ದೊಡ್ಡ ಆಡೈತೆ, ಅದು 2 3 ಮರಿ ಆ ರೀತಿ ಆಗ್ತದೆ ಫ್ರೆಂಡ್ಸ್. ಒಂದೊಂದು ಆಡು ಒಂದೊಂದು ಥರ 1 2 ಆ ರೀತಿ ಎಲ್ಲ ಹಾಕಿರ್ತದೆ. ಆಮೇಲೆ ನಾನು ಮೊದಲೇ ಒಂದು ವೀಡಿಯೋದಲ್ಲಿ ಹೇಳಿದೆ, ಏನಕ್ಕಪ್ಪ ಮರಿ ಕಡಿಮೆ ಮಾಡ್ತಾರೆ ಅಂದರೆ ಒಂದು ಸ್ವಲ್ಪ ನಾವು ತಿಂಡಿ ಜಾಸ್ತಿ ಕೊಟ್ಟಾಗ ಚರ್ಬಿ ಗರ್ಭಕೋಶದಲ್ಲಿ ಬೆಳೆದಾಗ ಅದು ಏನಪ್ಪ ಮರಿನೂ ಹಾಕಲ್ಲ, ಒಂದೊಂದಪ್ಪ ಒಂದೊಂದಪ್ಪ ಒಂದು ಆ ರೀತಿ ಮರಿ ಹಾಕುತ್ತೆ ಅಂತಲೇ ಹೇಳಿದೆ. ಆದ್ದರಿಂದ ಮರಿ ಒಂದು ದೊಡ್ಡ ಆಡಾಗಿದ್ರೂ ಆ ರೀತಿ ಬರುತ್ತೆ ಅಂತಲೂ ಹಂಗೆ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ಫ್ರೆಂಡ್ಸ್. ಏನಪ್ಪ ನಾವೀಗ ಫಸ್ಟ್ ಹೇಳೋದು ಏನಪ್ಪ ಅಂದರೆ ಈ ಆಡುಗಳು ನಾವು ನಾಟಿ ಮೇಕೆಗಳು ಎಷ್ಟು ನಾವು ಹೊರಗಡೆ ಕಡ್ಕೋಗಿ ಮೇಯಿಸ್ತೀವೋ ಆಗ ಚೆನ್ನಾಗಿ ಬೆಳವಣಿಗೆನೂ ಬರುತ್ತೆ. ನಮ್ಗೆ ಆಗಲ್ಲ ಅಂದರೆ ಏನಪ್ಪ ಅಂದರೆ ತರತರವರಿ ಒಂದು ಸ್ವಲ್ಪ ಸೊಪ್ಪು ತಂದು ಕಟ್ಟಬೇಕು. ಅದು ಒಬ್ಬೊಬ್ರು ಹಂಗೂ ಮಾಡಲ್ಲ. ಏನಪ್ಪ ಅಂದರೆ ತಿಂಡಿ ಚೆನ್ನಾಗಿ ಕೊಟ್ಕೊಂಡು ಏನು ಮಾಡ್ತಾರೆ ಮನೇಲೇ ಈಗ ಫಾರಮ್ ಕಡ್ಡಿಯೋ ಆಮೇಲೆ ಜೋಳದ ಕಡ್ಡಿ ಆ ರೀತಿ ಜೋಳ ಮೆಂತ್ಯ ಆ ರೀತಿ ಕೊಡ್ತಾರೆ. ಅದು ಏನು ಪ್ರಾಬ್ಲಮ್ ಆಗಲ್ಲ. ಏನಪ್ಪ ಅಂದರೆ ನಾಟಿ ಮೇಕೆದು ಏನಪ್ಪ ನಮಗೆ ಸೂಕ್ತ ಅಂದರೆ ನಮಗೆ ಅದು ಜಾಸ್ತಿ ಹುಷಾರು ತಪ್ಪಲ್ಲ. ಅದೇ ಗ್ರೌತ್ ಒಂದು ಸ್ವಲ್ಪ ಅಂದರೆ ಮಟನ್ ಚೆನ್ನಾಗಿರುತ್ತೆ, ಮಟನ್ನು ಏನಿಲ್ಲ. ಆದರೆ ಏನಪ್ಪ ಅಂದರೆ ಗ್ರೌತ್ ಒಂದು ಸ್ವಲ್ಪ ಲೇಟು, ಅದೊಂದೇ ಇದು ನಮಗೆ. ಆಮೇಲೆ ಏನಪ್ಪ ಅಂದರೆ 35 40 KG ಅಷ್ಟೇ ಎಷ್ಟು ಇದು ಅದು ಒಂದು. ಇಲ್ಲಾಂದರೆ ಅವು ಈಗ ನಾವು ಬೇರೆ ತಳಿ ಸೋಜಾತ್ ಆಗಿರ್ಬೋದು, ಈ ಬೀಟಲ್ ಆಗಿರ್ಬೋದು, ಅವೆಲ್ಲ ದೊಡ್ಡ ದೊಡ್ಡ ಬೇಗ ಗ್ರೋತ್ ಬರುತ್ತೆ ಮತ್ತು ಮಾಂಸ ಜಾಸ್ತಿ ಬರುತ್ತೆ. ಇವು ನಾಟಿ ಮೇಕೆ ಏನಪ್ಪ ಅಂದರೆ ಅವಕ್ಕೆ ಅದೇ ರೀತಿ ರೋಗನೂ ಬರುತ್ತೆ. ನಾಟಿ ಮೇಕೆ ಏನಪ್ಪ ಅಂದರೆ ರೋಗ ಕಡಿಮೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡ್ತಾ ಇರೋದು ಇಲ್ಲೂ ಒಂದು ಐತೆ, ಇದೊಂದು ಹೆಣ್ಣು ಮತ್ತು ಅದೊಂದು ಹೆಣ್ಣು ಮೊಳಕ, ಇದು ಒಂದು ವಾತ್ ಮರಿ ಐತೆ, ಅಲ್ಲಿ ತೋರಿಸ್ತೀನಿ. ನೋಡ್ತಾರೆ ಫ್ರೆಂಡ್ಸ್, ಈಗ ನಾನು ರೋಗ ಯಾರಿಗೆ ಯಾವ್ಯಾವ ಏನೇನು ಬರ್ಬೋದು ಈ ನಾಟಿ ಮೇಕೆಗೆ ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಇದು ನಾಟಿ ಮೇಕೆಗೆ ಏನಪ್ಪ ಅಂದರೆ ಕೆರಕ್ಲು ಹತ್ಬಿಟ್ರೆ ಅದು ನಾವು ಬೇಗ ಈ ಬೆಳ್ಳುಳ್ಳಿ ಆಗಿರ್ಬೋದು ಏನೋ ಒಂದು ಔಷಧಿ ಕೊಟ್ಟು ಹುಷಾರು ಮಾಡ್ಕೊಳ್ಳಿಲ್ಲ ಅಂದಾಗ ಇದಾಗ್ಬಿಡುತ್ತೆ. ಅದರಿಂದ ಅದು ಕೆರಕ್ಲು ಅನ್ನೋದು ನಾವು ಚೆನ್ನಾಗಿ ಏನಪ್ಪ ಅಂದರೆ ಅದಕ್ಕೆ ಔಷಧಿ ಕೊಡಬೇಕು.
ಆಗ ಈಗ ತಟ್ಟಂತ ಆಯಿತು ಅಂದಾಗ ಔಷಧಿ ಕೊಡಬೇಕು ಫ್ರೆಂಡ್ಸ್. ಆಗ ಅದೇನು ಕಂಟ್ರೋಲ್ ಆಯ್ತದೆ. ಇಲ್ಲಾಂದರೆ ಆ ಮೇಕೆ ಈಗ ಒಂದು ಮೇಕೆಗೆ ಆಗೈತೆ ಅಂದರೆ ಅದಕ್ಕೂ ಫುಲ್ ಮೈಗೆಲ್ಲ ಆಗುತ್ತೆ. ಆಮೇಲೆ ಪಕ್ಕದಲ್ಲಿರೋ ಮೇಕೆ ಆಗಿರ್ಬೋದು ಅವಕ್ಕೆಲ್ಲ ಅಂಟುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಇವಕ್ಕೆ ಆಲ್ಮೋಸ್ಟ್ ಜಾಸ್ತಿ ನಾವು ಈಗ ಹೊರ್ಗಡೆಯಿಂದ ತಂದಾಗ ಆಗೆಲ್ಲ ಆಗೋದೇನಪ್ಪ ಅಂದರೆ, ಇದು ಏನಪ್ಪ ಅಂದರೆ ಈಗ ನೆಗಡಿ ಆಗಿರ್ಬೋದು, ಕೆಮ್ಮು ಆಗಿರ್ಬೋದು, ಜ್ವರ ಆಗಿರ್ಬೋದು, ಇವು ನೋಡ್ಕೋಬೇಕು. ಆಮೇಲೆ ರೇರು ವಾತ್ಗಳಿಗೆ ಸ್ಟೋನ್ ಕಿಣಿ ಇದ್ರ ತಾವು ಸ್ಟೋನ್ ಆಯ್ತದೆ, ರಿಸೆಸ್ ಮಾಡೋಕ್ಕಾಗಲ್ಲ. ಆಗ ನಾವು ಅದನ್ನು ನೋಡ್ಕೋಬೇಕು. ಅದ್ಯಾಕಪ್ಪ ಆಯ್ತದೆ ಅಂದರೆ, ಈಗ ನಾವು ನೀರು ಈಗ ಬಿಸಿಲು ಟೈಮಲ್ಲಿ ಸ್ವಲ್ಪ 2 ಟೈಮ್ 3 ಟೈಮ್ ನೀರು ಮಡಗ್ತಾ ಇರಬೇಕು. ಚೆನ್ನಾಗಿ ತಿಂಡಿ ಕೊಟ್ಟಿರ್ತೀವಿ. ಈ ಅವೆಲ್ಲನೂ ಇದ್ದಾಗ ನಾವು ನೀರು ಪಾರು ಚೆನ್ನಾಗಿ ಕುಡಿಸ್ದಾಗ ಅದು ಆಗಲ್ಲ. ಅದು ಏನಾದ್ರು ಒಂದಪ್ಪ ಆ ರೀತಿ ಆಯಿತು ಅಂದರೂ ನಾವು ಎಚ್ಚರಿಕೆ ನೋಡ್ಕೋಬೇಕು. ಒಂದೊಂದು ಹುಷಾರಾಯ್ತವೆ, ಒಂದೊಂದು ಹುಷಾರಾಗಲ್ಲ, ಹಂಗೂ ಆಗ್ಬಿಡ್ತವೆ. ಅದರಿಂದ ನಾವು ಜಾಗ್ರತೆಯಿಂದ ಮೇಕೆಗಳನ್ನ ನೋಡ್ಕೋಬೇಕು ಅಂತ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಎರಡು ವಾತ್ ಮರಿಗಳವೆ ಇವು ಅಂತ. ಇವು ತಂದಿರೋವು, ತಂದಾಗಲೇ ಇವು ಮರೀಲಿ ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೆ 7-7 ಸಾವಿರ ತಂದಾಗ ಅಂತ. ಈಗ ನೋಡಿ, ನಾವು ಅದು ತಂದಾಗ ಆ ಕಡೆ ಆಯ್ತಲ್ಲ ವಾತ್ ಮರಿಗೆ ಭೇದಿಯಾಗಿತ್ತು. ಆಮೇಲೆ ಇನ್ನೊಂದು, ಈಗ ನಾವು ಈಗ ಬೇರೆ ಕಡೆಯಿಂದ ನಾವು ತಂದಾಗ ಏನಪ್ಪ ಅಂದರೆ, ಈಗ ಬೇರೆ ಮೇವು, ಈಗ ಬೇದಿ ಸೊಪ್ಪಾಗಿರ್ಬೋದು, ಆ ರೀತಿ ಕೊಟ್ಟಾಗ ಒಂದೇ ತಕ್ಷಣ ಕೊಟ್ಟಾಗ ಅವು ಭೇದಿ ಆಗೋದಾಗಿರ್ಬೋದು. ಈಗ ಯಾವುದೇ ಮೇವಲ್ಲಿ ಒಂದಪ್ಪನೂ ಕೊಟ್ಟಿರಲ್ಲ, ಅದು ಚೆನ್ನಾಗಿತ್ತು ಅಂದ್ಬಿಟ್ಟು ಜಾಸ್ತಿ ತಿಂದ್ಬಿಡುತ್ತೆ ಅದನ್ನೇ. ಆಗ ಭೇದಿ ಆಯ್ತದೆ, ಹಂಗೂ ಆಯ್ತದೆ. ನೋಡ್ತಾ ಇರ್ಬೋದು ಇಲ್ಲಿ, ಅಲ್ಲಿ ನೋಡಿ ಕಿವೀಲಿ ಕೆರಕ್ಲಾಗೈತೆ. ಇದಕ್ಕೆ ನಾವು ಬೇಗ ಮೆಡಿಸನ್ ಕೊಟ್ಟಾಗ ಇದಕ್ಕೂ ಅಂಡೋದು ಕಡಿಮೆ ಆಗುತ್ತೆ, ಮತ್ತು ಬೇರೆ ಮರಿಗೂ ಅಂಡೋದು ಕಡಿಮೆ ಆಯ್ತದೆ ಫ್ರೆಂಡ್ಸ್. ಅದರಿಂದ ಈ ರೀತಿ ಮಾಡಬೇಕು. ನಾವು ಇದಕ್ಕೆ ಮೇಕೆಗಳಿಗೆ ತಿಂಡಿ ಏನು ಕೊಡಬೇಕು? ಅಳ್ಜೋಳ, ಕಡಲೆಕಾಯಿ ಹಿಂಡಿ, ಆ ರೀತಿ ಫ್ರೆಂಡ್ಸ್ ನಾವು ಮೇಕೆಗಳಿಗೆ ಕೊಡಬೇಕು. ಅಂದರೆ ಏನಪ್ಪ ಅಂದರೆ ಒಬ್ಬೊಬ್ಬರು ಈಗ ಒಟ್ಟಾಗಿ ತೊಗರಿ ಒಟ್ಟು ಆ ರೀತಿ ಎಲ್ಲ ಕೊಡ್ಬೋದು. ಆಮೇಲೆ ಇದೀಗ ಒಬ್ಬೊಬ್ರು ಏನು ಮಾಡ್ತಾರಪ್ಪ ಅಂದರೆ ಹಸಿ ಕೊಡೋದು, ಈಗ ಚಿನ್ನಿ ಆಗಿರ್ಬೋದು, ಆ ರೀತಿ ಒಟ್ಟು ಕೊಡ್ತಾರೆ. ಅದು ಏನು ಪ್ರಯೋಜನ ಆಗಲ್ಲ. ಅದರಿಂದ ಆ ರೀತಿ ಒಟ್ಟು ಕೊಡಬೇಡಿ. ಒಂಥರ ಒಟ್ಟು ಕೊಡಬೇಕು. ಏನಕ್ಕಪ್ಪ ಅಂದ್ರೆ ಚೆನ್ನಾಗಿ ನೀರು ಕುಡಿಯುತ್ತೆ. ಒಟ್ಟು ಕೊಟ್ಟರೆ ನೀರು ಚೆನ್ನಾಗಿ ಕುಡಿಯುತ್ತೆ. ಅದರಿಂದ ನಾವು ಒಟ್ಟನ್ನು ಕೊಡಬೇಕು. ಆದರೆ ಈ ಚಿನ್ನಿ ಆ ರೀತಿ ಪ್ರಯೋಜನ ಇಲ್ಲದ ಒಟ್ಟು ಕೊಡಬಾರ್ದು. ಅವಕ್ಕೆ ಆಗಿರೋಂಥ ಒಟ್ಟಿರುತ್ತೆ, ಅದು ನೋಡಿ ನೀವು ತಗೊಂಬನ್ನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಇಲ್ಲೂ ಒಂದು ಆಡು ಒಂದು ಮೊಳಕೆ ಐತೆ ಫ್ರೆಂಡ್ಸ್. ಈ ನೋಡ್ತಾ ಇರ್ಬೋದು ಯಾವ ರೀತಿ ಇವೆ ಅಂತ. ಆಮೇಲೆ ನಾನು ಏನಪ್ಪ ಹೇಳೋದು, ಈಗ ಒಂದು ಹೆಣ್ಣು ಮೇಕೆ ಮರಿ ಹಾಕ್ತಂದಾಗ ಅದಕ್ಕೊಂದು ಸ್ವಲ್ಪ ಜಾಸ್ತಿ ತಿಂಡಿ ಕೊಡಬೇಕು. ಏನಕ್ಕಪ್ಪ ಅಂದರೆ ಹಾಲು ಜಾಸ್ತಿ ಕೊಟ್ಟು ಒಳ್ಳೆ ಮರಿಗಳು ಚೆನ್ನಾಗಿ ಬರುತ್ತೆ. ಅದರಿಂದ ಆ ರೀತಿ ನಾವು ಜಾಸ್ತಿ ಕೊಡಬೇಕು. ಆಮೇಲೆ ಒಂದು ಸ್ವಲ್ಪ ಕ್ರಾಸಿಂಗ್ ಮಾಡಿಸ್ಬೇಕಾರೆ ಏನು ಮಾಡಬೇಕು, ಒಂದು ಸ್ವಲ್ಪ ತಿಂಡಿ ಕಡಿಮೆ ಕೊಡಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.